ನಮ್ಮ ಬದುಕು ಏನಾಗಿದೆ ಇವತ್ತೇನು ಸರ್ಕಾರದಲ್ಲಿ ಈ ಯೋಜನೆಗಳನ್ನ ಕೊಟ್ಟು ಇವತ್ತೇನು ಜನಗಳಿಗೆ ಇದನ್ನ ಆಡ್ಕೋತಾರೆ ಬಿಜೆಪಿಯವರು, ಜನತಾದಳದವರು. 2000 ಕೊಟ್ಟು ದೇಶ ಸೋಂಬೇರಿ ಮಾಡ್ಬಿಟ್ರು, ಅಕ್ಕಿ ಕೊಟ್ಟು ಸೋಂಬೇರಿ ಮಾಡ್ಬಿಟ್ರು, ಹಾಗೆ ಹೀಗೆ ಅಂತ. ಇದು ಎಷ್ಟು ಜನಕ್ಕೆ ಜೀವನ ಕಟ್ಕೊಟ್ಟಿದೆ ಅನ್ನೋ ವಿಚಾರನ ಯಾರು ಮಾತಾಡಲ್ಲ. ಬೇಕು ಅಂತ ಕೆಲವು ಟಿವಿಗಳಿಗೆ ಅವ್ರು ಬೇಕಾದಂತ ಕಾರ್ಯಕರ್ತರುಗಳನ್ನ ಮಾತಾಡಿಸಿ ಈ ಏನು ಯೋಜನೆಗಳ ಬಗ್ಗೆ ಆ ಒಂದು ತುಚ್ಛವಾಗಿ ಮಾತಾಡಿಸ್ತಾರೆ. ಈ ವಿಚಾರ ತಮ್ಮ ಗಮನದಲ್ಲಿರ್ಬೇಕು. ಈ ಬಿಜೆಪಿ ಗೌರ್ಮೆಂಟು, ಬಿಜೆಪಿ ನಾಯಕರು ಏನ್ ಹೇಳ್ತಾ ಇದ್ದಾರೆ, ಈ MP election ಆದ್ಮೇಲೆ ಸಿದ್ದರಾಮಯ್ಯನ ಗೌರ್ಮೆಂಟ್ ನ ಉರುಳಿಸ್ಬಿಡ್ತೀವಿ. ಈ ವಿಚಾರ ತಮ್ಮ ಗಮನಕ್ಕಿರ್ಬೇಕು. ಇವತ್ತು ನೀವು ಕೂಡ ಓಟು ಅವ್ರಿಗೆ ಇನ್ನೊಂದು ದಿನ ಯಾರ್ದೋ ಮನೇನ ಕೆಡವುತ್ತೀವಿ, ಯಾರ್ದೋ ಮನೇನ ಉರುಳಿಸ್ತೀವಿ ಅನ್ನೋ ಮಾತು ಇನ್ನೊಂದು ದಿನ ಅವ್ರ ಮನೇಲಿ ಬರಬಾರ್ದು. ಯಾಕೆ ಅಂದ್ರೆ ಇವತ್ತೇನ್ 136 ಜನ MLAಗಳನ್ನ ಗೆಲ್ಸಿ ಏನಕ್ಕೆ ಗೆಲ್ಸಿದ್ದಾರೆ? ಸುಭದ್ರವಾದ ಸರ್ಕಾರ ಕೊಡ್ಬೇಕು. 113, 114 ಕೊಟ್ರೆ ಈ ಬಿಜೆಪಿಯವರು ಆಪರೇಷನ್ ಕಮಲ ಮಾಡ್ತಾರೆ, ಆ ತರ ಆಗ್ಬಾರ್ದು ಅಂತ ಸುಭದ್ರವಾದ ಸರ್ಕಾರವನ್ನ ಕೊಟ್ಟು ಸಾಮಾಜಿಕ ನ್ಯಾಯವನ್ನ ಸಿದ್ದರಾಮಯ್ಯ, ಮಾನ್ಯ ಸಿದ್ದರಾಮಯ್ಯವರು ಮತ್ತು DK Shivakumar ಕಾಪಾಡ್ತಾ ಇರೋದ್ರಿಂದ ಇದು ಒಂದು ಚೂರು ಕೂಡ ಬಿಜೆಪಿ ಅವ್ರಿಗೆ ಇಷ್ಟ ಆಗ್ತಿಲ್ಲ. ಅವ್ರಿಗೆ ಸಾಮಾಜಿಕ ನ್ಯಾಯ ಅನ್ನೋದೇ ಗೊತ್ತಿಲ್ಲ. ಅವ್ರಿಗೆ ಬಡವರು ಬಡವರಾಗೇ ಇರಬೇಕು, ಸಾಹುಕಾರರು ಸಾಹುಕಾರರಾಗ್ಬೇಕು ಅನ್ನೋದು ಒಂದೇ ಉದ್ದೇಶ ಬಿಜೆಪಿ ಅವ್ರದ್ದು. ಇದಕ್ಕೆ ನಮ್ಮ ಉತ್ತರ 26ನೇ ತಾರೀಕು ಏನಾಗ್ಬೇಕು? ಹಿಂದೆ ಮನಮೋಹನ್ ಸಿಂಗ್ ಗೌರ್ಮೆಂಟ್ ಇತ್ತಲ್ಲ, ಕಾಂಗ್ರೆಸ್ ಸರ್ಕಾರ, UPA government, ಆ ರೀತಿ ಬರ್ಲಿಕ್ಕೆ ನಾವೆಲ್ಲ ಕಾರ್ಯಪ್ರವೃತ್ತರಾಗಬೇಕು, ಕಾಂಗ್ರೆಸ್ಗೆ ವೋಟ್ ಮಾಡಿಸ್ಬೇಕು. ಕಾಂಗ್ರೆಸ್ಗೆ ನಮ್ಮ ವೋಟ್ ಮಾತ್ರ ಅಲ್ಲ, ನಾವು ವೋಟ್ ಮಾಡ್ಸೋ ದೆಸೆಲಿ ಯಾರನ್ನ ಯಾವ ರೀತಿ ಕನ್ವಿನ್ಸ್ ಮಾಡಬೇಕು. ಯಂಗ್ಸ್ಟರ್ಸ್ಗೆ ಏನೋ ತಲೆಗೆ ತುಂಬಿಟ್ಟಿದ್ದಾರೆ, ಮೀಡಿಯಾ ಟಿವಿನಲ್ಲಿ ಏನೆಲ್ಲ ತೋರಿಸ್ತಾರೆ, ಒಂದೇ ಪರವಾಗಿ ತೋರಿಸೋ ಅಂತ ಟಿವಿಗಳು ತುಂಬಾ ಇದೆ. ಅವ್ರನ್ನೆಲ್ಲ ಆಚೆ ತಂದು ನಮ್ ಜೀವನ ಕಟ್ಕೊಟ್ಟಿದ್ ಯಾರು, ಹಿಂದೆ ನಾವು ಯಾವ ಪರಿಸ್ಥಿತಿಲಿದ್ದೋ, ಸ್ಕೂಲ್ ಎಜುಕೇಶನ್ ಕೊಟ್ಟವ್ರು ಯಾರು, ಭೂಮಿ ಕೊಟ್ಟವ್ರು ಯಾರು, ಸಾಲ ಕೊಟ್ಟವ್ರು ಯಾರು, ನ್ಯಾಷನಲೈಸ್ ಬ್ಯಾಂಕ್ ನ ನ್ಯಾಷನಲೈಸೇಷನ್ ಮಾಡಿದವ್ರು ಯಾರು, ಬಸ್ಗಳನ್ನ ರಾಷ್ಟ್ರೀಕರಣಗೊಳಿಸಿದವ್ರು ಯಾರು, ಇವನ್ನೆಲ್ಲ ನಾವು ಹೇಳ್ಬೇಕಾಗತ್ತೆ ನಮ್ಮ ಮಕ್ಕಳಿಗೆ. ಇವತ್ತೇನು ಹಿರಿಯರಿದ್ದೀರಿ, 50 ವರ್ಷದ ಹಿಂದೆ ನೀವೆಲ್ಲ ಹಿಂದಿನ ಗೌರ್ಮೆಂಟ್ ನೋಡಿದಿರಿ, ತಮ್ಮ ಬದುಕಟ್ಕೊಳ್ಳಕ್ಕೆ ಎಷ್ಟು ಸಹಾಯ ಮಾಡಿದೆ ಹಿಂದಿನ ಗೌರ್ಮೆಂಟ್. ದೇವರಾಜ ಅರಸು ಅವ್ರ ಗೌರ್ಮೆಂಟ್ ಇರ್ಬೋದು, ಇಂದಿರಾ ಗಾಂಧಿ ಅವರಾಗಿರ್ಬೋದು, ರಾಜೀವ್ ಗಾಂಧಿ ಆಗಿರ್ಬೋದು. ಅದನ್ನ ತಾವು ತಮ್ಮ ಮಕ್ಕಳಿಗೆ ಹೇಳಿದ್ರೆ ಸಾಕು, ತಮ್ಮ ಮಕ್ಕಳಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. 2014 ಆದ್ಮೇಲೆ ಎಲ್ಲ ಏನ್ ಹೇಳ್ತಾರೆ, ನಾವು ಹುಟ್ಟಿದ್ದೆ ಮೋದಿಯಿಂದ ಅನ್ನೋ ರೀತಿಲಿ ಏನ್ ಕ್ಯಾನ್ವಾಸ್ ಮಾಡ್ತಾ ಇದಾರೆ, ಅದು ತಪ್ಪಪ್ಪ, ನಾನು ಇದೀನಿ ನಿನ್ನ ಹುಟ್ಟಿಸಿದವನು ಅಂತ ನಮ್ಮ ಮಕ್ಳಿಗೆ ಹೇಳೋ ಅಂತ ಪರಿಸ್ಥಿತಿಗೆ ದೂಡಿದ್ದಾರೆ ನಮ್ಮ ಮಕ್ಕಳನ್ನ.
ನಾವು ಅದನ್ನ ಹೇಳ್ಬೇಕು, ಇಲ್ಲ ಕಣೋ, ನಾನು ಹುಟ್ಟಿಸಿದ್ದು ಮೋದಿ ಅಲ್ಲ, ನಾವು ನನಗೆ ಸಹಾಯ ಮಾಡಿದ್ದು ಇವರು, ಹಾಗಾಗಿ ನಾವ್ ಯಾರ ಜೊತೆ ಇರ್ಬೇಕು, ಇವ್ರ ಜೊತೆ ಇರ್ಬೇಕಪ್ಪ ಅಂತ ಹೇಳಿ ಏನ್ ಸುಳ್ಳು ಭರವಸೆ, ಸುಳ್ಳೇ ಮನೆದೇವರು ಬಿಜೆಪಿ ಏನ್ ಮಾಡ್ಕೊಂಡಿದ್ದಾರೆ, ಆ ಸುಳ್ಳಿಗೆ ಪ್ರತ್ಯುತ್ತರ ಕೊಡಕ್ಕೆ ಭಾರತ ದೇಶ ಇಂಡಿಯಾ ಗಠಬಂಧನ್ ಇವತ್ತು ರೆಡಿ ಇದೆ. ಅದು ಒಂದು ಕಾರ್ಯ ಸಾಧು ಆದ್ರೆ ನಮ್ಮೆಲ್ಲರ ಭವಿಷ್ಯ ಉಜ್ವಲ ಆಗ್ತದೆ, ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಸಿಗುತ್ತೆ. ಇವತ್ತಾಗ್ಲೇ ಸರ್ಕಾರಿ ಶಾಲೆಗಳನ್ನ ಮುಚ್ಚೋ ಸ್ಥಿತಿಗೆ ತಗೊಂಡ್ಬರ್ತಾ ಇದ್ದಾರೆ ಮೋದಿ ಮತ್ತು ಅವ್ರ ಟೀಮು. ಇದೆಲ್ಲದ್ರಿಂದ ಅವ್ರಿಗೇನು ಎಜುಕೇಶನ್ ಕೊಡ್ಲೇಬಾರ್ದು. ಎಜುಕೇಶನ್ ಅಂದ್ರೆ ಒಂದೇ ಒಂದು ಜನಾಂಗದ ಹಕ್ಕು ಅಂತ ಇತ್ತು ಹಿಂದೆ. ನಾವು ಸ್ವತಂತ್ರ ಬಂದಾಗ ಯಾರಿಗೂ ವಿದ್ಯೆನ ಕಲಿಸ್ತಲೇ ಇರಲಿಲ್ಲ. ಕಲ್ಸೋದು ಒಂದೇ ಒಂದು ಜನಾಂಗದ 2% ಜನಗಳಿಗೆ ಹಕ್ಕು, ಅವರಷ್ಟೇ ಕಲಿಬೇಕು ಅಂತ ಇತ್ತು. ಆ ನಂತರ ಏನ್ ಸರ್ಕಾರಗಳು ಬಂದ್ಮೇಲೆ ಎಜುಕೇಶನ್ ಎಲ್ಲರ ಹಕ್ಕು, ಉದ್ಯೋಗ ಎಲ್ಲರ ಹಕ್ಕು, ಬ್ಯಾಂಕ್ ಸಾಲ ತಗೊಳ್ಳೋದು ಎಲ್ಲರ ಹಕ್ಕು, ಭೂಮಿ ಮಾಲೀಕರಾಗೋದು ಎಲ್ಲರ ಹಕ್ಕು. ಇದನ್ನ ಯಾರು ಮಾಡಿದ್ದು? ಕಾಂಗ್ರೆಸ್ ಮಾಡಿದ್ದು ಇದನ್ನ. ಭೂಮಿ ಕೊಟ್ಟವ್ರು ಯಾರು? ಕಾಂಗ್ರೆಸ್. ಸರ್ಕಾರದ ಸೌಲಭ್ಯ ಕೊಟ್ಟವ್ರು ಯಾರು? ಕಾಂಗ್ರೆಸ್. ನಿಮ್ ಮಕ್ಕಳಿಗೆ ರಿಸರ್ವೇಶನ್ ಅಲ್ಲಿ ಕೆಲಸ ಕೊಟ್ಟವ್ರು ಯಾರು? ಕಾಂಗ್ರೆಸ್. ಇವತ್ತೇನಾದ್ರೂ ನೀವು ಒಂದು ಹೇಳ್ತೀನಿ, ಪೊಲಿಟಿಕಲ್ ರಿಸರ್ವೇಶನ್ ಇರ್ಲಿಲ್ಲ ಅಂತ ಅನ್ಕೊಳ್ಳಿ, ನಮ್ಮೂರಲ್ಲೇ ಅನ್ಕೊಳ್ಳಿ, ಈ ಪೊಲಿಟಿಕಲ್ ರಿಸರ್ವೇಶನ್ ಇಲ್ಲ, ಎಲ್ಲ ಜನರಲ್ಲೇ ಅಂದ್ರೆ ಯಾರಾದ್ರೂ ಮೆಂಬರ್ ಆಗ್ಬೋದಿತ್ತಾ? SC ST ಇಂದ ಯಾರಾದ್ರೂ ಮೆಂಬರ್ ಆಗ್ಬೋದಿತ್ತಾ ಓಬಳಾಪುರದಲ್ಲಿ? ಯಾರು ಪಂಚಾಯತ್ ರಾಜ್ ಮಾಡಿದವರು? 93ರಲ್ಲಿ ಪಂಚಾಯತ್ ರಾಜ್ ತಂದು ಏನು ರಿಸರ್ವೇಶನ್ ಮಾಡಿ ಎಲ್ಲರೂ ಸಮಾನರು, ಎಲ್ಲರಿಗೂ ಅಧಿಕಾರ ಕೊಡ್ಬೇಕು ಅಂತ ಮಾಡಿದವರು ಯಾರು? ರಾಜೀವ್ ಗಾಂಧಿ. ಇವತ್ತು ನೀವೇನೆಲ್ಲ ಪಂಚಾಯತಿ ಮೆಂಬರ್ ಆಗಿದ್ದೀರಿ, ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದೀರಿ, ತಾಲೂಕ್ ಪಂಚಾಯತ್ ಮೆಂಬರ್ ಆಗಿದ್ದೀರಿ, ಅಧ್ಯಕ್ಷರಾಗಿದ್ದೀರಿ, ಅಧಿಕಾರ ಚಲಾಯಿಸಿದ್ದೀರಿ, ಒಳ್ಳೇದ್ ಮಾಡಿದ್ದೀರಿ ಅಂದ್ರೆ ಯಾರು ಮಾಡಿದ್ದು? ಕಾಂಗ್ರೆಸ್ ಪಕ್ಷ. ಹಾಗಾಗಿ ಇವೆಲ್ಲ ಹಕ್ಕುಗಳು ಕೊಟ್ಟಿದ್ದು ಮಹಾಪರಾಧ ಆಗಿದೆ ಬಿಜೆಪಿ ಅವ್ರ ಪ್ರಕಾರ. ಕಾಂಗ್ರೆಸ್ ಇದು ಮಾಡಿದ್ದೇ ಮಹಾಪರಾಧ, ಹಾಗಾಗಿ ಅವ್ರನ್ನ ನಿರ್ನಾಮ ಮಾಡ್ತೀವಿ. ದೇಶದಲ್ಲಿ ಎಲ್ಲಿದೆ?